ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಏನು ಯೋಚನೆ ಮಾಡ್ತಿದ್ದೀರಾ ಸೀತಾರ ಅವರೇ? ಸ್ಫಟಿಕ ಅಂದರೆ ನಮಗೆಲ್ಲ ಕಾಲ್ ಮಾಡಿ ಕಾಟ ಕೊಡ್ತಿದ್ಲಲ್ಲ ಅನಾಮಿಕ ಹುಡುಗಿ, ಅವಳೇ ಇವಳು. ನಿಮಗೆ ಶಕ್ತಿಗೆ ಅವಳು ಯಾರು ಅಂತ ಗೊತ್ತಾ ಅಂತಾರೆ JP. ಇಲ್ಲ, ನಮಗೆ ಅವಳು ಯಾರು ಅಂತ ನಮಗೆ ಗೊತ್ತಿಲ್ಲ, ಅವಳು ಯಾರು ಅಂತ ನಾವು ಹುಡುಕ್ತಾ ಇದ್ವಿ ಅಂತಾರೆ ಸೀತಾರ. ಮಾವ ಕೊಟ್ಟಿರೋ ಸಾಕ್ಷಿಗೆ ವಿಕ್ಕಿ ಈಗಾಗಲೇ ಜೈಲಿಂದ ಹೊರಗಡೆ ಬರಬೇಕಿತ್ತು. ವಿಕ್ಕಿ ಜೈಲಲ್ಲಿರೋದಕ್ಕೆ ಭಾರ್ಗವಿ ಎಷ್ಟು ಕಾರಣನೋ ಆ ಅನಾಮಿಕ ಸ್ಫಟಿಕನೂ ಅಷ್ಟೇ ಕಾರಣ. ಇಷ್ಟು ದಿನ ನಮ್ಮೆಲ್ರಿಗೂ ಚಳ್ಳೆ ಹಣ್ಣು ತಿನ್ನಿಸಿ ನಮ್ಮದೇನೇ ಇದ್ಲು, ಅವಳ ಬಗ್ಗೆ ನೆನೆಸ್ಕೊಂಡ್ರೆ ಮೈಯೆಲ್ಲ ಉರಿಯುತ್ತೆ ಅಂತಾಳೆ ಬೃಂದ. ಉರಿಯುತ್ತೆ ಉರಿಯುತ್ತೆ, ಇವಾಗ ಭಾವನ ನಂಬಿಸೋಕೆ ಸಬೂಬು ಹೇಳಬೇಡ. ಭಾವ ಜವಾಬ್ದಾರಿ ಕೊಟ್ಟಾಗ ನಿಭಾಯಿಸೋಕ್ಕಾಗದೆ ಈಗೇನೋ ದೊಡ್ಡ ಕಾಳಜಿ ಇರೋರ ಥರ ಮಾತಾಡ್ತಿದ್ದಾಳೆ ಅಂತಾಳೆ ಸಾಕ್ಷಿ. ನಾನೇನು ಕೈ ಕೊಟ್ಕೊಂಡು ಸುಮ್ಮನೆ ಇರಲಿಲ್ಲ ಅತ್ತೆ, ಅವಳನ್ನು ಹುಡ್ಕೋಕೆ ನಾನು ಟ್ರೈ ಮಾಡ್ತಾನೇ ಇದ್ದೆ. ಅವಳು ಮೆಹಂದಿ ಫಂಕ್ಷನ್ಗೆ ಬಂದಿದ್ಲು, ಅದನ್ನು ನಾನು ಮಾವನಿಗೂ ಹೇಳಿದ್ದೆ, ಬೇಕಿದ್ರೆ ಕೇಳಿ ಅಂತಾಳೆ ಬೃಂದ. ಅಂದರೆ JP ಕೈಲಿ ಏನು ಮಾಡೋಕ್ಕಾಗಲಿಲ್ಲ ಅಂತನಾ ಅರ್ಥ ಅಂತಾರೆ ನಿರ್ಮಲಾ. ನಾನು ಹಾಗೆ ಹೇಳಲಿಲ್ಲ ಅತ್ತೆ ಅಂತ ಬೃಂದ ಹೇಳುವಾಗ ಸ್ಟಾಪ್ it ಅಂತ JP ಕೂಗ್ತಾರೆ. ಸೀತಾರ ಅವರೇ, ನೀವು ಧೈರ್ಯವಾಗಿರಿ, ನಾನು ಶಕ್ತಿ ಏನೋ ಒಂದು ಇತ್ಯರ್ಥ ಮಾಡಿ ಬೇಲ್ ಸ್ಯಾಂಕ್ಷನ್ ಮಾಡಿಸ್ತೀವಿ ಅಂತಾರೆ JP. ಅದಕ್ಕಿಂತ ಮುಂಚೆ ಮಾಡಬೇಕಾಗಿರೋ ಕೆಲಸ ಇನ್ನೊಂದಿದೆ JP. ಆ ಸ್ಫಟಿಕ ಸರಿಯಾಗಿಲ್ಲ, ಅವಳು ಏನು ಮಾಡೋಕ್ಕೂ ಹೇಸಲ್ಲ, ಅವಳಿಂದ ನನ್ನ ಮಗನ ಲೈಫು ಹಾಳಾಗಬಾರ್ದು, ಮೊದಲು ಅವಳನ್ನು ಹುಡುಕಿ ತಡೀರಿ JP ಅಂತಾರೆ ಸೀತಾರ. ಮತ್ತು ಸ್ಫಟಿಕ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರಿ ಅಂತಾರೆ JP. ಅಂದರೆ ನೀವೇ ಹೇಳಿದ್ರಲ್ಲ ಸ್ಫಟಿಕ ಹೇಳಿರೋ ಸಾಕ್ಷಿಯಿಂದನೇ ವಿಕ್ಕಿ ಜೈಲಲ್ಲಿರೋದು ಅಂತ, ಇಷ್ಟು ಮಾಡಿರೋಳು ಇನ್ನೂ ಏನೇನು ಮಾಡ್ತಾಳೋ ಅನ್ನೋ ಭಯದಿಂದ ಹೇಳಿದೆ. ಮೊದಲು ಅವಳನ್ನು ಹುಡುಕಿಸಿ, ನನಗೆ ಕಾನೂನು ಗೊತ್ತಿಲ್ಲ, ಆದರೆ ಈ ಕೇಸು ಅಷ್ಟು ಸುಲಭವಾಗಿ ಮುಗಿಯಲ್ಲ ಅಂತ ಗೊತ್ತು. ನೀವು ಈ ಕೇಸ್ ಗೆಲ್ಲಬೇಕು ಅಂದರೆ ನೀವು ಮತ್ತು ಶಕ್ತಿ ಸೇರಿ ಕೋರ್ಟಿಗೂ ಮೀರಿದ ಕೆಲವು ಕೆಲಸಗಳನ್ನು ಮಾಡಬೇಕು ಅಂತಾರೆ ಸೀತಾರ. ಅದೇನು ಮಾಡಬೇಕು ಹೇಳಿ ಆಂಟಿ, ನಾನು ಮಾಡ್ತೀನಿ ಅಂತಾಳೆ ಬೃಂದ. ಈಚೆ ಭಾರ್ಗವಿ ಗೊತ್ತಿಲ್ಲದೆ ಆಗಿರೋ ತಪ್ಪಿಗೆ ದುಃಖ ಇದೆ ಅಪ್ಪ, ನಿಜ. ಹಾಗಂತ ಆ JPಗೆ ಹೆದರೋ ಅವಶ್ಯಕತೆ ಇಲ್ಲಪ್ಪ. ಈಗ ನೋಡಿ, ಅವ್ರ ಮನೇಲೇ ಇದ್ಕೊಂಡು ಆ ವಿಕ್ಕಿನ ನಾನು ಜೈಲಿಗೆ ಕಳಿಸ್ಲಿಲ್ವಾ? ನೀವು ಕೋರ್ಟಲ್ಲಿ ಗೆಲ್ಲಿಲ್ಲ, ಹಾಗೆ ಅವ್ರ ಮನೆಯಲ್ಲಿ ಅವ್ರ ಕೆಟ್ಟ ಕೆಲಸನ ಮಟ್ಟ ಹಾಕ್ತೀನಿ, ಅವ್ರ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅಪ್ಪ, ನೀವು ಭಯಪಡಬೇಡಿ ಅಂತಾಳೆ ಭಾರ್ಗವಿ. ನನಗೆ ನನ್ನ ಬಗ್ಗೆ ಭಯ ಆಗ್ತಿಲ್ಲ ಪುಟ್ಟಿ, ನಿನ್ನ ಜೀವನದ ಬಗ್ಗೆ ಭಯ ಆಗ್ತಿದೆ. ಅಲ್ಲ, ಆ JPನ ಎದುರು ಹಾಕ್ಕೊಂಡು ಅವನ ಮನೆಯಲ್ಲಿ ಅವನ ಕಣ್ಣೆದುರಿಗೆ ಹೇಗೆ ಜೀವನ ಮಾಡ್ತೀಯ ಪುಟ್ಟಿ ನೀನು ಅಂತಾರೆ ರವಿ. ಈ ಮನೇಲಿ JP ಅಂತ ದುಷ್ಟ ಬುದ್ಧಿಯವ್ರ ಜೊತೆ ಸತ್ಯನ ಗೌರವಿಸೋ ಒಳ್ಳೆ ಬುದ್ಧಿಯವರು ಇದ್ದಾರಪ್ಪ ಅಂತಾಳೆ ಭಾರ್ಗವಿ. ಆದರೂ ಅರ್ಜುನ್ನ ಮೆಚ್ಚಲೇಬೇಕಮ್ಮ, ಅವನು JP ಮಗನಾದರೂ ನಿನ್ನ ಜೊತೆ ನಿಂತಿದ್ದಾನಲ್ಲ, ಆ ಕೇಸನ್ನು ನಡೆಸೋಕೆ ಬಿಟ್ಟಿದ್ದಾನಲ್ಲ, ಅದೇ ಸ್ವಲ್ಪ ಸಮಾಧಾನ ನನಗೆ ಅಂತಾರೆ ರವೀಂದ್ರ. ಹಾಗೆ ಅರ್ಜುನ್ ಬರ್ತಾನೆ. ಅರ್ಜುನ್, ಏನಪ್ಪ ಇದೆಲ್ಲ, ನೀನು JP ಮಗ ಅಂತ ಯಾಕೆ ನಮ್ಮಿಂದ ಮುಚ್ಚಿಟ್ಟೆ? JPಯಿಂದ ಶಕ್ತಿಯಿಂದ ನಮ್ಮ ಕುಟುಂಬ ಎಷ್ಟು ಕಷ್ಟ ಪಟ್ಟಿದೆ ಅಂತ ಗೊತ್ತಲ್ವ ನಿನಗೆ? ಇಷ್ಟೆಲ್ಲ ಗೊತ್ತಿದ್ರು ಹೇಗಪ್ಪ ನನ್ನ ಮಗಳನ್ನು ಮದುವೆ ಆದೆ ನೀನು? ಹೋಗಲಿ ಬಿಡು, ನೀನಾದರೂ ಇವಳ ಜೊತೆ ಇದೆಯಲ್ಲ, ನನ್ನ ಮಗಳು JP ಮನೆಯಲ್ಲಿ ಇದ್ದಾಳೆ ಅನ್ನೋ ಭಯ ಮನಸ್ಸಲ್ಲಿದ್ದರೂ ನೀನು ಇವಳ ಜೊತೆ ಇದೆಯಾ ಅನ್ನೋ ಸಮಾಧಾನ ಅಂತೂ ಇದೆ ನನಗೆ. ನೋಡಪ್ಪ, ಇಷ್ಟೆಲ್ಲ ಕಷ್ಟಗಳ ನಡುವೆ ನನ್ನ ಮಗಳ ಜೊತೆ ನಿಂತ್ಕೋತೀಯ ಅಲ್ವಾ ನೀನು ಅಂತಾರೆ ರವಿ. ನಿಮ್ಮ ಮಗಳನ್ನು ಚೆನ್ನಾಗಿ ನೋಡ್ಕೊಂಡಿರೋದ್ರಿಂದನೇ ನಮ್ಮ ಮನೆಯವರಿಗೆ ಈ ಸ್ಥಿತಿ ಬಂದಿದ್ದು ಅಂತಾನೆ ಅರ್ಜುನ್. ಆಗ ಭಾರ್ಗವಿ, ಪಾರ್ಥ ಇಲ್ಲಿ ನೋಡಿ, ಅಪ್ಪನ ಹತ್ರ ಜೋರಾಗಿ ಮಾತಾಡಬೇಡಿ ಪಾರ್ಥ, ಏನೇ ಇದ್ದರೂ ಮನೆಗೆ ಹೋಗಿ ಮಾತಾಡೋಣ, ನಾನೆಲ್ಲ ಹೇಳ್ತೀನಿ ಅಂತಾಳೆ ಭಾರ್ಗವಿ. ಮನೆ? ಯಾವ ಮನೆ? ಯಾವ ಮನೆ ಬಗ್ಗೆ ಮಾತಾಡ್ತಿದ್ದೀರಾ? ಎಲ್ಲರ ಮನಸ್ಸು ಛಿದ್ರ ಛಿದ್ರ ಮಾಡಿ ಅವ್ರ ನೆಮ್ಮದಿ ಕಿತ್ಕೊಂಡಿದ್ದೀರಲ್ಲ, ಆ ಮನೆ ಬಗ್ಗೆ ಮಾತಾಡ್ತಿದ್ದೀರಾ ಅಂತಾನೆ ಅರ್ಜುನ್. ಪ್ಲೀಸ್ ಅರ್ಜುನ್, ಸುಮ್ಮನೆ ಇರಿ ಅಂತಾಳೆ ಭಾರ್ಗವಿ. ಯಾಕೆ ತಡೀತಿದ್ದೀರಾ? ಓ, ನಿಮ್ಮ ಅಪ್ಪಂಗೆ ನಿಮ್ಮ ಬಗ್ಗೆ ಗೊತ್ತಾಗುತ್ತೆ ಅಂತ ಭಯನಾ? ನಿಮಗೆ ನಿಮ್ಮ ಲೈಫಲ್ಲಿ ನಿಮ್ಮ ಅಪ್ಪ ಅಂದರೆ ಎಷ್ಟು ಇಂಪಾರ್ಟೆಂಟೋ ನಮ್ಮ ಅಪ್ಪ ಅಂದರೆ ನನಗೂ ಅಷ್ಟೇ ಇಂಪಾರ್ಟೆಂಟ್ ಅಂತಾನೆ ಅರ್ಜುನ್. ಏನು ನಡೀತಿದೆ ಇಲ್ಲಿ? ನೀವಿಬ್ಬರು ಯಾಕೆ ಕಿತ್ತಾಡ್ತಿದ್ದೀರಾ? ಕೋರ್ಟಲ್ಲಿ ನೀನು ನಮ್ಮ ಭಾರ್ಗವಿ ಗೆಲ್ಲಬೇಕು ಅಂತ ಚಿಂತೆ ಮಾಡ್ತಿದ್ದೆ, ಅವಳು ಗೆದ್ದು ಎದುರು ಸಿಕ್ಕಿದಾಗ ಯಾಕಪ್ಪ ಹಿಂಗಾಡ್ತಿದ್ಯಾ, ಏನಾಯಿತು ಅಂತಾರೆ ರವಿ. ನಾನು ಕೋರ್ಟ್ಗೆ ಬಂದಿದ್ದು ಇವರಿಗೆ ಸಪೋರ್ಟ್ ಮಾಡೋಕ್ಕೂ ಗೆಲ್ಲಬೇಕು ಅಂತಲ್ಲ, ವಿಕ್ಕಿ ಸೇಫ್ ಆಗಬೇಕು, ನನ್ನ ತಂಗಿ ಜೀವನ ಹಾಳಾಗಬಾರ್ದು ಅಂತ ಅಂತಾನೆ ಅರ್ಜುನ್. ಏನು ಹೇಳ್ತಿದ್ಯಾ ನೀನು? ನೀನು ವಿಕ್ಕಿ ಪರವಾಗಿ ಮಾತಾಡ್ತಿದ್ದೀಯಾ ಅಂತಾರೆ ರವಿ. ಹೌದು, ಯಾಕಂದರೆ ಅವನೀಗ ನನ್ನ ತಂಗಿ ಗಂಡ, ಆದ್ರೀಗ ಈ ನಿಮ್ಮ ಮಗಳು ವಿಕ್ಕಿ ಮಾಡದೇ ಇರೋ ತಪ್ಪಿಗೆ ಅವನನ್ನು ಜೈಲಿಗೆ ಕಳಿಸಿ ನನ್ನ ತಂಗಿ ಜೀವನ ಹಾಳು ಮಾಡೋಕ್ಕೆ ಹೊರಟಿದ್ದಾಳೆ ಅಂತಾನೆ ಅರ್ಜುನ್. ಈಚೆ ನಿರ್ಮಲಾ, ನಿನ್ನ ಧೈರ್ಯನ ಮೆಚ್ಚಲೇಬೇಕು ಬೃಂದ. ಈ ಸ್ಕೂಲ್ ಮಕ್ಕಳು ಇರ್ತಾರಲ್ಲ, ಆನ್ಸರ್ ಗೊತ್ತಿದೆ ಅಂತ ಕೈ ಎತ್ತುತ್ತಾರೆ, ಆಮೇಲೆ ತಪ್ಪು ಉತ್ತರ ಕೊಡ್ತಾರಲ್ಲ, ಹಾಗೆ ನೀನು ಎಲ್ಲದಕ್ಕೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬರ್ತೀಯ. ಥೂ, ನಿನ್ನ ಕೈಯಲ್ಲಿ ಒಂದು ಹಿಡಿ ಮಣ್ಣು ಎತ್ತೋಕ್ಕೂ ಯೋಗ್ಯತೆ ಇಲ್ಲ, ಬೆಟ್ಟ ಎತ್ತುತ್ತೀನಿ ಅಂತ ಕೊಚ್ಕೊಳ್ಳೋದು ಬೇರೆ ಅಂತಾರೆ ನಿರ್ಮಲಾ. ಇಷ್ಟಾದರೂ ನಿನಗೆ ಇನ್ನೂ ಬುದ್ಧಿ ಬಂದಿಲ್ವಾ ಅಲ್ವಾ ಅಂತಾಳೆ ಸಾಕ್ಷಿ. ಸುಮ್ಮನೆ ಎಲ್ಲದಕ್ಕೂ ನನ್ನ ಬೈಬೇಡಿ, ನಾನೇನು ಮಾಡಬಲ್ಲೆ ಅನ್ನೋದು ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅಂತ ಬೃಂದ ಹೇಳುವಾಗ JP ಅವ್ರ ಕೈಲೇ ಏನೂ ಆಗಿಲ್ಲ, ನೀನೇನು ಮಾಡಿಬಿಡ್ತೀಯಾ? ನೋಡಿ JP, ನಾನು ಹೇಳಿದ್ದು ನೆನಪಿರಲಿ, ನೀವು ಶಕ್ತಿ ಇಬ್ಬರು ಒಂದಾಗಿ ನನ್ನ ಮಗ ವಿಕ್ಕಿನ ಬಚಾವ್ ಮಾಡಬೇಕು, ಇಲ್ಲಾಂದರೆ ನನ್ನ ಮಗನ ಕಾಪಾಡಿಕೊಳ್ಳೋಕ್ಕೆ ನಾನೇ ಏನಾದರೂ ನಿರ್ಧಾರ ಮಾಡಬೇಕಾಗುತ್ತೆ ಅಂತ ಸೀತಾರ ಹೋಗ್ತಾರೆ. JP ಅಲ್ಲಿಂದ ಹೋಗ್ತಾರೆ. ಆಗ ನಿರ್ಮಲಾ, ಬೃಂದ, ಏಯ್ ಯಾರು ಮುಂದೆ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ವೇ ನಿನಗೆ ಅಂತಾರೆ. ಅಯ್ಯೋ ಅತ್ತೆ, ನಾನೇನು ಮಾಡಿದೆ ಅಂತಾಳೆ ಬೃಂದ. ನೀನು ಮಾತಾಡೋದನ್ನು ನೋಡಿದರೆ ಆ ಭಾರ್ಗವಿ ಮುಂದೆ ನಮ್ಮ ಭಾವ ಏನು ಅಲ್ಲ ಅನ್ನೋ ಹಾಗಿತ್ತು. ನಾನು ಹಾಗೆ ಹೇಳಲಿಲ್ಲ ಚಿಕ್ಕತ್ತೆ, ಕೇಸ್ಗೆ ನನ್ನ ಕಡೆಯಿಂದ ಏನಾದರೂ ಹೆಲ್ಪ್ ಬೇಕಾಗುತ್ತಾ ಅಂತ ಕೇಳಿದೆ ಅಷ್ಟೇ. ಅಲ್ಲ, ನಾನು ಆಡೋ ಪ್ರತಿ ಮಾತಿಗೂ ಚುಚ್ಚಿ ಮಾತಾಡ್ತೀರಲ್ಲ ಯಾಕೆ ಅಂತಾಳೆ ಬೃಂದ. ನಿಜ ಹೇಳು ಬೃಂದ, ನೀನು ನಿನ್ನ ತಂಗಿ ಸೇರಿಕೊಂಡು ನಮ್ಮ ಕುಟುಂಬನೇ ಸರ್ವನಾಶ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಾರೆ ನಿರ್ಮಲಾ. 1000 ಸಲ ಹೇಳಿದ್ದೀನಿ, ನಿಮಗಿಂತ ಭಾರ್ಗವಿ ಮೇಲೆ ನನಗೆ ವೈರತ್ವ ಜಾಸ್ತಿ ಅಂತ.
ನೀವಂತೂ ಏನು ಕೆಲಸ ಮಾಡಲ್ಲ, ನಾನೇನಾದರೂ ಮಾಡ್ತೀನಿ ಅಂತ ಬಂದರೆ ಹೀಗೆ ಕಾಲು ಕೆದ್ರಕೊಂಡು ಜಗಳಕ್ಕೆ ಬರ್ತೀರಾ ಅಂತಾಳೆ ಬೃಂದ. ನೀನು ಈ ಮನೆ ಸೊಸೆ ಅನ್ನೋ ಹಕ್ಕಲ್ಲಿ ಗತ್ತಲ್ಲಿ ಮಾತಾಡಬೇಡ, ನೀನು ಈ ಮನೆಗೇನು ಅಲ್ಲ ಅನ್ನೋದನ್ನು JP ಹೇಳಿದ್ದು ನೆನಪಿಲ್ವಾ? ಬಾಯಿ ಮುಚ್ಕೊಂಡು ಮೂಲೆಯಲ್ಲಿ ಬಿದ್ದಿರೋದನ್ನು ಬಿಟ್ಟು ನನ್ನ ಕುಟುಂಬದ ವಿಷಯದಲ್ಲಿ ಮೂಗು ತೂರ್ಸೋಕ್ಕೆ ಬರಬೇಡ. ನಿನ್ನ ಸ್ಥಾನ ಏನಿದ್ರೂ ಆ ಮೂಲೆ, ಅದನ್ನು ಅರ್ಥ ಮಾಡಿಕೊಂಡು ತೆಪ್ಪಗಿದ್ರೆ ಸರಿ ಅಂತಾರೆ ನಿರ್ಮಲಾ. ಬಿಟ್ಟಿ ಕೂಳು ಹಾಕೋಕೆ ಇದು ಧರ್ಮಛತ್ರ ಅಲ್ಲ ಅಂತ ಭಾವ ಹೇಳಿದಾರಲ್ವಾ ಅಕ್ಕ ಅಂತಾಳೆ ಸಾಕ್ಷಿ. ಹೌದಲ್ವಾ, ಇವಳ ಹತ್ರ ಮನೆ ಕೆಲಸ ಮಾಡಿಸೋಣ ಅಂತಾರೆ ನಿರ್ಮಲಾ. ಅಡಿಗೆ, ಕ್ಲೀನಿಂಗು, ಲಾಂಡ್ರಿ ಇದೆಲ್ಲ ಮಾಡಿಸ್ಬೋದು ಅಕ್ಕ ಅಂತಾಳೆ ಸಾಕ್ಷಿ. ಇನ್ಮೇಲೆ ಈ ಮನೆ ಎಲ್ಲ ಕೆಲಸ, ಅಡಿಗೆ ಮಾಡೋದು, ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು ಎಲ್ಲ ಮಾಡೋದು ನೀನೇ. ಅಕಸ್ಮಾತ್ ಏನಾದರೂ ಮೈಗಳ್ತನ ಕಾಣಿಸ್ಬೇಕು, JPಗೆ ಕಂಪ್ಲೇಂಟ್ ಮಾಡಿ ನಿನಗೆ ಗತಿ ಕಾಣಿಸ್ತೀನಿ, ಹುಷಾರಂತ ನಿರ್ಮಲಾ ಹೋಗ್ತಾರೆ. ಈಚೆ ರವೀಂದ್ರ ಅವರು, ಏನು ನಡೀತಿದೆ ಭಾರ್ಗವಿ ಇಲ್ಲಿ? ಅಳಿಯಂದ್ರು ಏನು ಹೇಳ್ತಿದ್ದಾರೆ? ನಿನ್ನ ಗಂಡ ಆದರೂ ನಿನ್ನ ಪರವಾಗಿದ್ದಾನೆ ಅಂತ ಸಮಾಧಾನ ಮಾಡ್ಕೊಂಡಿದ್ರೆ ಇವನೇ ನಿನ್ನ ಮೇಲೆ ಅಪವಾದ ಹೊರಿಸ್ತಿದ್ದಾನಲ್ಲಮ್ಮ ಅಂತಾರೆ. ಅಪವಾದ ಹೊರಿಸ್ತಿಲ್ಲ, ನಿಮ್ಮ ಮಗಳು ಮಾಡಿದ ಘನಂದಾರಿ ಕೆಲಸದ ಬಗ್ಗೆ ಮಾತಾಡ್ತಿದ್ದೀನಿ, ನಿಜ ಹೇಳ್ತಿದ್ದೀನಿ ಅಂತಾನೆ ಅರ್ಜುನ್. ನಿಮ್ಮ ಕಣ್ಣಿಗೆ ಕಾಣೋದೇ ನಿಜ ಅಂತ ನಂಬೋಕೆ ಹೋಗಬೇಡಿ ಅರ್ಜುನ್, ಅವ್ರು ಹೇಳೋ ಸುಳ್ಳಿಗೆ ನೀವು ಮೋಸ ಹೋಗ್ತಿರೋದನ್ನು ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ. ಅಷ್ಟಕ್ಕೂ ರಿತು ಅಂತ ಭಾರ್ಗವಿ ಹೇಳುವಾಗ ರಿತು ಪ್ರೆಗ್ನೆಂಟ್ ಅಲ್ಲ, ನಾಟಕ ಮಾಡ್ತಿದ್ಲು ಅಂತೀರಾ? ನೋಡಿ ಮಾವ, ನ್ಯಾಯ ನೀತಿ ಅಂತ ಹೋರಾಡ್ತಿದ್ದ ನಿಮ್ಮ ಮಗಳು ಕೇಸ್ ಗೆಲ್ಲೋಕೆ ನನ್ನ ತಂಗಿ ಜೀವನನ ಹಾಳು ಮಾಡ್ತಿದ್ದಾಳೆ. ಇವರಿಂದಾಗಿ ನನ್ನ ತಂಗಿ ಹೊಟ್ಟೆಲಿದ್ದ ಮಗು ಸತ್ತೋಗಿದೆ. ಅಲ್ಲ, ಇನ್ನೂ ಭೂಮಿಗೆ ಬರದೇ ಇರೋ ಕೂಸು ಇವರಿಗೆ ನಾನು ನ್ಯಾಯ ಮಾಡಿತ್ತು? ಇವಾಗ ನೀವೇ ಹೇಳಿ, ಇದನ್ನು ಕೊಲೆ ಅಂತ ಹೇಳಲ್ವಾ? ಮನುಷ್ಯತ್ವ ಇರೋರು ಮಾಡೋ ಕೆಲಸನ ಇದು ಅಂತಾನೆ ಅರ್ಜುನ್. ನೋಡಪ್ಪ ಅರ್ಜುನ್, ನಿನಗೇನೋ ತಪ್ಪು ಕಲ್ಪನೆ ಆಗಿದೆ. ನನ್ನ ಮಗಳು ಸ್ವಂತ ಜೀವನ ಒತ್ತೆ ಇಟ್ಟು ಬೇರೆಯವ್ರ ಜೀವನ ಕಾಪಾಡ್ತಾಳೆ ಹೊರತು ಇನ್ನೊಂದು ಜೀವನ ತೆಗೆಯುವಷ್ಟು ಕಟುಕಿ ಅಲ್ಲ ಅವಳು. ನೀನು ಹೇಳೋ ಹಾಗೆ ಇವಳಿಂದ ಬೇರೆಯವರಿಗೆ ತೊಂದರೆ ಆಗಿರೋಕ್ಕೆ ಸಾಧ್ಯನೇ ಇಲ್ಲ. ಸರಿಯಾಗಿ ವಿಷಯ ತಿಳ್ಕೊಂಡು ಮಾತಾಡು ಅಂತಾರೆ ರವಿ. ನಿಮ್ಮ ಮಗಳ ಮೇಲಿರೋ ಮಮತೆ ಎಲ್ಲಿಗೆ ಹೋಗುತ್ತೆ ಹೇಳಿ? ಅಲ್ಲ ಮಾವ, ನಮ್ಮ ಮನೆಯಿಂದ ನಿಮ್ಮ ಮಗಳಿಗೆ ತೊಂದರೆ ಆದಾಗ ನಾನು ನಿಮ್ಮ ಜೊತೆ ಇರಲಿಲ್ವಾ? ಅದೇ ನಿಮ್ಮ ಮಗಳಿಂದ ನಮ್ಮ ಮನೆಯವರಿಗೆ ತೊಂದರೆ ಆದಾಗ ನಾನೇ ತಪ್ಪು ಮಾಡಿದ್ದೀನಿ ಅನ್ನೋ ಥರ ಮಾತಾಡ್ತಿದ್ದೀರಲ್ಲ ನೀವು, ಹೇಗೆ ನ್ಯಾಯದ ಪರ ಮಾತಾಡ್ತೀರ ಬಿಡಿ ಅಂತಾನೆ ಅರ್ಜುನ್. ಅರ್ಜುನ್, ನಮ್ಮ ಅಪ್ಪನ ಬಗ್ಗೆ ಇನ್ನೊಂದು ಮಾತಾಡಿದ್ರು ನಾನಂತೂ ಸುಮ್ಮನೆ ಇರೋದಿಲ್ಲ, ಅವ್ರ ಬಗ್ಗೆ ಮಾತಾಡೋ ಅಧಿಕಾರನೂ ನಿಮಗಿಲ್ಲ ಅಂತಾಳೆ ಭಾರ್ಗವಿ. ಹಾಗಿದ್ರೆ ನಿಮಗೂ ಬೇರೆಯವ್ರ ಜೀವನ ಹಾಳು ಮಾಡೋ ಅಧಿಕಾರ ಇಲ್ಲ ಭಾರ್ಗವಿ. ಆವಾಗಲೂ ಅದನ್ನೇ ಹೇಳಿದೆ, ಇವಾಗಲೂ ಅದನ್ನೇ ಹೇಳ್ತಿದ್ದೀನಿ. ನಿಮ್ಮ ತಂದೆ ಹೇಗೆ ನಿಮಗೆ ಇಂಪಾರ್ಟೆಂಟು, ನನ್ನ ಡ್ಯಾಡ್ ಹಾಗೆ ನನಗೆ ಇಂಪಾರ್ಟೆಂಟ್. ಕೇಸ್ ಸೋಲು ಗೆಲುವು ಎಲ್ಲ ಬಿಟ್ಟಾಕಿ, ಆದರೆ ಒಂದು ಮಗುನ ಕೊಂದ್ರಲ್ಲ, ಅದಕ್ಕೆ ಏನು ಸಮಜಾಯಿಸಿ ಕೊಡ್ತೀರಾ ಅಂತಾನೆ ಅರ್ಜುನ್. ನೋಡು, ನಿನ್ನ ಸ್ವಾರ್ಥಕ್ಕೆ ಮತ್ತೊಬ್ಬರ ಜೀವನ ತೆಗೆಯೋಷ್ಟು ಕ್ರೂರಿ ಅಲ್ಲ ನೀನು. ನಿನ್ನ ಗಂಡ ಹೇಳ್ತಿದ್ದಾನಲ್ಲ ನಿನ್ನಿಂದ ತಪ್ಪಾಗಿದೆ ಅಂತ, ಅದನ್ನು ನಾನು ನಂಬೋದಿಲ್ಲ. ಇವನಿದಾನಲ್ಲ, ಇವನು ನಿನ್ನ ಗಂಡನಾಗಿ ಮಾತಾಡ್ತಿಲ್ಲ, ಆ JP ಮಗನಾಗಿ ಮಾತಾಡ್ತಿದ್ದಾನೆ ಪುಟ್ಟಿ. ಇವನ ಜೊತೆ ಸಂಸಾರ ಮಾಡೋಕ್ಕಾಗತ್ತಾ ನಿನಗೆ ಅಂತಾರೆ ರವಿ. ಅದನ್ನು ಅವ್ರೇನು ಹೇಳೋದು, ನಾನು ಹೇಳ್ತೀನಿ. ಅವ್ರ ಮುಖ ನೋಡಿದರೆ ನನಗೆ ಕೋಪ ಉಗ್ತಾ ಇದೆ. ನಾನು ನೋಡಿದ ಟಗರು ಪುಟ್ಟಿ ಇವರಲ್ಲ ಅಂತ ಅರ್ಜುನ್ ಅಲ್ಲಿಂದ ಹೋಗ್ತಾನೆ. ಬೇಡ ಮಗಳೇ, ನೀನು ಇವ್ರ ಜೊತೆ ಇರೋದು ಬೇಡ, ಬಾ ಮನೆಗೆ ಹೋಗೋಣ. ಮತ್ತೆ ಏನಾದರೂ ನೀನು ಅವ್ರ ಮನೆಗೆ ಹೋದರೆ ಅವರೆಲ್ಲ ಸೇರಿಕೊಂಡು ನಿನ್ನ ಜೀವನನ ನರಕ ಮಾಡಿಬಿಡ್ತಾರೆ. ಬೇಡ ಪುಟ್ಟಿ, ಬಾ ಮನೆಗೆ ಹೋಗೋಣ, ಸಾಕು ಇದೆಲ್ಲ ಅಂತ ರವಿ ಕೈ ಹಿಡ್ಕೊಂಡ್ರೆ ಭಾರ್ಗವಿ ಮುಂದೆ ಹೋಗದೆ ಅಲ್ಲೇ ನಿಂತ್ಕೊಂಡು, ಹೆದರಬೇಡಿ ಅಪ್ಪ, ನಾನು ನಿಮ್ಮ ಮಗಳು, ತಪ್ಪು ಮಾಡದೆ ಯಾವುದೇ ಕಾರಣಕ್ಕೂ ಯಾರಿಗೂ ಹೆದರ್ಕೊಳ್ಳಲ್ಲ. ಇವರಿಗೆ ಸತ್ಯ ಏನು ಅಂತ ಗೊತ್ತಿಲ್ಲ, ಕಣ್ಣೆದುರುಗಡೆ ಇರೋ ಸತ್ಯ ಇವರಿಗೆ ಅರ್ಥ ಆಗ್ತಿಲ್ಲಪ್ಪ. ಆ ಸತ್ಯದ ದರ್ಶನ ಮಾಡಿಸೋ ಜವಾಬ್ದಾರಿ ನನ್ನ ಮೇಲಿದೆ. ನಿಮ್ಮ ಪ್ರೀತಿ ಕಾಳಜಿ ಎಲ್ಲ ನನಗೆ ಅರ್ಥ ಆಗುತ್ತಪ್ಪ. ಆದರೆ ನಾನು ಇಲ್ಲಿದ್ಕೊಂಡು ಮಾಡಬೇಕಾಗಿರೋ ಕೆಲಸ ತುಂಬ ಇದೆ. ಕೆಟ್ಟಿರೋ ಈ ಮನೆಯವ್ರ ತಲೆ ಸರಿ ಮಾಡೋಕ್ಕೆ ನಾನು ಇಲ್ಲಿ ಇರಲೇಬೇಕು. ಕೆಲವೊಂದು ಲೆಕ್ಕ ಚುಕ್ತ ಆದಮೇಲೆ ನಾನೇ ನಿಮ್ಮ ಹತ್ರ ಬರ್ತೀನಿ, ಅಲ್ಲಿವರೆಗೂ ನನ್ನ ತಡಿಬೇಡಿ ಅಪ್ಪ ಅಂತಾಳೆ ಭಾರ್ಗವಿ. ನೀನು ಚೆನ್ನಾಗಿರಬೇಕು ಪುಟ್ಟಿ, ಇಲ್ಲೇ ಇರಬೇಕು ಅಂತ ನಿರ್ಧಾರ ಮಾಡಿದ್ಯಾ, ನಾನು ಬೇಡ ಅನ್ನಲ್ಲ. ಆ ಮನೆ ಬಾಗಿಲು ಯಾವಾಗಲೂ ನಿನಗೆ ತೆಗೆದಿರುತ್ತೆ ಪುಟ್ಟಿ, ಯಾವಾಗ ಬೇಕಿದ್ರೂ ಬರ್ಬೋದು, ಹುಷಾರಂತ ರವಿಯವರು ಹೋಗ್ತಾರೆ. ಈಚೆ ಶಕ್ತಿ ಪ್ರಸಾದ್ ಕಾರ್ ಹತ್ರ ರೋಡಲ್ಲಿ ನಿಂತಿರ್ತಾರೆ. ಆಗ ಸ್ಫಟಿಕ ಅವ್ರ ಹತ್ರ ಬಂದು, ನಮಸ್ತೆ ಶಕ್ತಿ ಪ್ರಸಾದ್ ಅವರೇ ಅಂತಾಳೆ. ಸತ್ತು ಹೋಗಿದ್ಯಾ ಅಂತಂದರೆ ಪಿಶಾಚಿಯಾಗಿ ಕಾಡೋಕೆ ಬಂದಿದ್ಯಾ, ಬದುಕೋ ಹೋಗು ಅಂತ ದೇವರು ಒಂದು ಅವಕಾಶ ಕೊಟ್ಟರೆ ಮತ್ತೆ ನಮ್ಮ ಮುಂದೆನೇ ಬಂದು ನಿಂತಿದ್ಯಾ ಅಂತಾರೆ ಶಕ್ತಿ. ಪ್ರಾಣ ತೆಗೆಯೋದು ಅಷ್ಟು ಸುಲಭ ಆಗಿದ್ದಿದ್ರೆ ಜಗತ್ತು ಹೀಗೆ ಇರ್ತಾನೇ ಇರಲಿಲ್ಲ ಸರ್, ಕೆಲವು ಲೆಕ್ಕ ಚುಕ್ತ ಮಾಡೋದಿತ್ತು, ಅದಕ್ಕೆ ಬಂದೆ ಅಂತಾಳೆ ಸ್ಫಟಿಕ. ಏನು ಲೆಕ್ಕ, ದಾಟ್ಕೊಂಡು ಬಂದ ದಾರಿನ ಹಿಂತಿರುಗಿ ನೋಡೋ ಅಭ್ಯಾಸ ನಮಗಿಲ್ಲ ಅಂತಾರೆ ಶಕ್ತಿ. ನೀವು ನಮ್ಮ ಜೀವನದಲ್ಲಿ ಬಿಟ್ಟು ಹೋಗಿರೋ ಹೆಜ್ಜೆ ಗುರುತು ಹಾಗೆ ಇದೆಯಲ್ಲ ಸರ್ ಅಂತಾಳೆ ಸ್ಫಟಿಕ. ಹಾಗಂತ ಸುಳ್ಳು ಆರೋಪ ಹಾಕುವುದಾ ಅಂತಾರೆ ಶಕ್ತಿ. ನಿಮ್ಮ ಮಗ ತಪ್ಪು ಮಾಡಿದಾನೆ, ಅವನು ಜೈಲಿಗೆ ಹೋಗಬಾರ್ದು ಅಂದರೆ ಯಾವ ನ್ಯಾಯ? ಅವನಂಥ ಮೃಗಗಳು ಈ ಸಮಾಜದಲ್ಲಿ ಇರಬಾರ್ದು, ಅದಕ್ಕೆ ಜೈಲಿಗೆ ಕಳಿಸಿರೋದು ಅಂತಾಳೆ ಸ್ಫಟಿಕ. ನನ್ನ ಮಗ ಕೊಲೆ ಮಾಡಿಲ್ಲ ಅಂತಾರೆ ಶಕ್ತಿ. ಹಾಗಿದ್ರೆ ನೀವು ಮಾಡಿದ್ದೀರಾ? ಎಷ್ಟಂದ್ರೂ ರೌಡಿಗಳ ಮಗ ಅಲ್ವಾ, ಅದಕ್ಕೆ ಕೇಳಿದೆ ಅಂತಾಳೆ ಸ್ಫಟಿಕ. ಅವತ್ತು ನಿನ್ನ ಕೊಲ್ಲಬೇಕಾಗಿತ್ತು, ಆಗ ಈ ಸಮಸ್ಯೆನೇ ಇರ್ತಾ ಇರಲಿಲ್ಲ ನೋಡು. ನಿನಗೆ ಎಷ್ಟು ಬೇಕು ಹೇಳು, ಬಿಸಾಕ್ತೀನಿ, ಆಮೇಲೆ ಉಸಿರು ಎತ್ತದೆ ಊರು ಬಿಟ್ಟೆ ಹೋಗಬೇಕು ಅಂತಾರೆ ಶಕ್ತಿ. ಯಾಕೆ ಹೋಗಬೇಕು ಅಂತಾಳೆ ಸ್ಫಟಿಕ. ಯಾಕಂದರೆ ಇದು ನನ್ನ ಮಗನ ಜೀವನದ ಪ್ರಶ್ನೆ, ನನ್ನ ಕುಟುಂಬದ ಮಾನದ ಪ್ರಶ್ನೆ ಅಂತಾರೆ ಶಕ್ತಿ. ಅವತ್ತು ನಾನು ನಮ್ಮ ಕುಟುಂಬದವರು ಹೀಗೆ ಕೇಳ್ಕೊಂಡ್ವಿ, ಅಲ್ಲಲ್ಲ ಬೇಡ್ಕೊಂಡ್ವಿ, ಅವತ್ತು ನೀವು ಕೇಳಿದ್ರಾ? ಇಷ್ಟೇ ಇಷ್ಟು ಮನುಷ್ಯತ್ವನೂ ಇರಲಿಲ್ಲ ನಿಮಗೆ ಅವತ್ತು. ಇವತ್ತು ನಿಮ್ಮಿಂದ, ನಿಮ್ಮ ಮಗನಿಂದ ನನಗೆ ಕುಟುಂಬನೇ ಇಲ್ಲ, ನೆಮ್ಮದಿನೂ ಇಲ್ಲ. ಕೆಟ್ಟ ಕೆಲಸದ ಲೆಕ್ಕ ಹೇಳಿದ್ದಕ್ಕೆ ಕೋಪ ಬರ್ತಿದ್ಯಾ? ನನ್ನ ಕೊಂದು ಬಿಡಬೇಕು ಅನ್ನಿಸ್ತಿದ್ಯಾ? ಸರಿ, ನಾನು ನಿಂತಲ್ಲೇ ನಿಂತಿರ್ತೀನಿ, ನನ್ನ ಮೇಲೆ ಧೈರ್ಯ ಇದ್ದರೆ ಗುಂಡು ಹಾಕಿ, ಹಾಗೇನಾದರೂ ಮಾಡಿದರೆ ಭಾರ್ಗವಿ ನಿಮ್ಮನ್ನು ಸುಮ್ಮನೆ ಬಿಡ್ತಾಳೆ ಅಂತಾಳೆ ಸ್ಫಟಿಕ. ಈಚೆ ಭಾರ್ಗವಿ ಮನೆಗೆ ಡಾಕ್ಟ್ರನ್ನ ಕರೆಸಿರ್ತಾಳೆ. ರಿತು ತಲೆ ತಿರುಗಿ ಬಿದ್ದಿರ್ತಾಳೆ. ಆಗ ಅವಳನ್ನು ಟೆಸ್ಟ್ ಮಾಡಿದ ಡಾಕ್ಟರ್ ಇವಳು ನಿಜವಾಗಿ ಪ್ರೆಗ್ನೆಂಟೇ ಅಲ್ಲ ಅಂತ ಹೇಳಿಬಿಡ್ತಾರೆ. ಅದನ್ನು ಕೇಳಿ ಅರ್ಜುನ್ ಶಾಕ್ ಆಗ್ತಾನೆ. ಆಗ ಭಾರ್ಗವಿ ಸತ್ಯ ಏನು ಅನ್ನೋದು ಅರ್ಜುನ್ಗೆ ತಿಳಿಯುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.